ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವೇಶ. ಹಾಗಾದರೆ ಧನುರ್ರಾಶಿಯವರಿಗೆ ಇದರ ಏನು ಲಾಭ ಹೇಳ್ತಕ್ಕಂಥ, ಧನುರ್ರಾಶಿಗೂ ಮತ್ತು ಮೀನರಾಶಿಗೂ ಒಂದು ಅವಿನಾಭಾವನಾತ್ಮಕವಾದಂಥ ಸಂಬಂಧ. ಮೀನರಾಶಿಯಾಧಿಪತಿ ಗುರು, ಹಾಗೆ ಧನುರಾಶಿ ಮತ್ತು ಧನುರ್ಲಗ್ನಾಧಿಪತಿಯು ಕೂಡ ಗುರು. ಹಾಗಾದರೆ ಧನುರ್ರಾಶಿ ಮತ್ತು ಧನುರ್ಲಗ್ನವರಿಗೂ ಕೂಡ ಇದರಿಂದ ಏನು ಲಾಭ ಹೇಳ್ತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವಿದ್ಯಾ ಗುರುಣಾಂ ಗುರುಹು ಹೇಳ್ತಕ್ಕಂಥದ್ದು ವಿದ್ಯೆಗೆ ಅತ್ಯದ್ಭುತವಾಗಿರ್ತಕ್ಕಂಥ ರಾಶಿ. ಈ ರಾಶಿಯಲ್ಲಿ ವಿಶೇಷವಾದ ಚತುರ್ಗ್ರಹ ಯೋಗಗಳು ಇರುತ್ತೆ ಹೇಳತಕ್ಕಂಥದ್ದು. ನೋಡಿ, ಲಾಭಸ್ಥಾನ, ಧನಸ್ಥಾನ, ವಿದ್ಯಾಸ್ಥಾನ ಮತ್ತು ಉದ್ಯೋಗ ಸ್ಥಾನ, ಈ ನಾಲ್ಕು ಯೋಗಗಳು ಈ ರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ಭಾಗ್ಯದಿಂದ ಕೂಡಿರ್ತಕ್ಕಂಥದ್ದು. ಹಾಗೆ ಈ ರಾಶಿಗಳಿಗೆ ವಿಶೇಷವಾಗಿ ಸ್ಥಾನ, ಮಾನ, ಕೀರ್ತಿ, ಯಶಸ್ಸು ಇವೆಲ್ಲವೂ ಸಿಗುವಂಥದ್ದು. ನೋಡಿ, ಕ್ರೀಡೆಗಳ ವ್ಯವಹಾರ ಕ್ಷೇತ್ರ ಇರಬಹುದು, ತಾಲೂಕು ಮಟ್ಟದಲ್ಲಿ ವಿಜಯ, ರಾಜ್ಯ ಮಟ್ಟದಲ್ಲಿ ಜಯ, ವಿದೇಶ ಮಟ್ಟದಲ್ಲಿಯೂ ಕೂಡ ಕ್ರೀಡೆಯಲ್ಲಿ ವಿಶೇಷವಾಗಿ ವಿಶಿಷ್ಟವಾದಂಥ ಒಂದು ಸಾಧನೆಯನ್ನು ಮಾಡುವಂಥದ್ದು. ಹಾಗೆ ಸಂಗೀತ ಕ್ಷೇತ್ರದಲ್ಲಿ ನೃತ್ಯ ಇರಬಹುದು, ಚಿತ್ರಕಲೆ ಇರಬಹುದು, ಅಥವಾ ಸಾಹಿತ್ಯ ಕ್ಷೇತ್ರದಲ್ಲಿರಬಹುದು, ಪ್ರಶಂಸೆ, ಪುರಸ್ಕಾರ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡತಕ್ಕಂಥದ್ದು. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವುದಾದ್ರೂ ಒಂದು ಪರೀಕ್ಷೆಗೆ ಸ್ಪರ್ಧೆ ಮಾಡಬೇಕು, ಸರ್ಕಾರಿ ಉದ್ಯೋಗಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿಬೇಕು, ಇವೆಲ್ಲವೂ ಕೂಡ ಒಂದು ವಿಶೇಷ ಯೋಗ ಅಂತ ಕೂಡಲೇ ಹೇಳ್ಬೋದು. ಹಾಗೆ ಅಂಥರಲ್ಲಿ ಕೂಡ ಉನ್ನತ ಅಂಕ, ಸ್ಥಾನಮಾನ, ಕೀರ್ತಿ ಕೊಡುವಂಥದ್ದು. ಹಾಗೆ ಒಳ್ಳೊಳ್ಳೆ ಅಭಿನಂದನೆಗಳು ಸಿಗತಕ್ಕಂಥದ್ದು, ಪ್ರೋತ್ಸಾಹ, ಕೀರ್ತಿ, ಗೌರವಗಳು ಕೂಡ ಸಿಗುವಂಥದ್ದು. ಇನ್ನು ವಿವಾಹಾದಿ ಮಂಗಲಕರ ಯೋಗ ನಡೆಯುತ್ತೆ ಎಂದು ಕೂಡ ಹೇಳಲ್ಪಡುತ್ತೆ ಧನುರಾಶಿಯವರಿಗೆ ಮತ್ತು ಧನುರ್ ಲಗ್ನದವರಿಗೆ. ಹಾಗೆ ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಕುಟುಂಬ ಅಪಕೀರ್ತಿಗೆ ಒಳಗಾಗುವಂಥದ್ದು, ಎಲ್ಲೋ ಒಂದು ಕಡೆ ನೀವು ಪ್ರೀತಿಸಿ ವಿವಾಹ ಆಗುವಂಥದ್ದು ಅಥವಾ ಇಷ್ಟಪಟ್ಟು ಮದುವೆ ಆಗುವಂಥದ್ದು, ಈ ಥರದ ಒಂದಷ್ಟು ಸನ್ನಿವೇಶಗಳಲ್ಲಿ ಸಿಲುಕಿ ಒದ್ದಾಡುವಂಥದ್ದು, ಸನ್ನಿವೇಶಗಳಲ್ಲಿ ತಾಪತ್ರೆಗಳು ಒದಗಿ ಬರುವಂಥದ್ದು, ಇವೆಲ್ಲವೂ ಕೂಡ ಇದೆ. ಹಣದ ಅಭಾವಗಳು, ಹಣದ ಅಡಚಣೆಗಳು ಉಂಟಾಗತ್ತೆ. ಎಲ್ಲೋ ಒಂದು ಕಡೆ ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಸಿಗದೇ ಇರತಕ್ಕಂಥದ್ದು, ಅಥವಾ ನಿಮ್ಮ ಸಂಗಾತಿಯೊಡನೆ ದೂರ ದೂರ ಇರುವಂಥದ್ದು, ವೈಮನಸ್ಸುಗಳು ಉಂಟಾಗಿ ತೊಂದರೆಗಳು ಉಂಟಾಗಿ ದೂರ ದೂರ ಇರುವಂಥದ್ದು, ಇವೆಲ್ಲವೂ ಕೂಡ ಧನುರಾಶಿಯವರಿಗೆ ಮತ್ತು ಧನುರ್ಲಗ್ನದವರಿಗೆ ಆಗುವಂತಹ ತೊಂದರೆಗಳು ಹೇಳ್ತಕ್ಕಂಥದ್ದು. ಇನ್ನು ವ್ಯವಸಾಯ, ಪ್ರಾಣಿಗಳ ಒಳ್ಳೆಯ ಒಂದು ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು, ಹಾಗೆ ಮೇಕೆ ಸಾಗಾಣಿಕೆ ವ್ಯವಹಾರ ಕ್ಷೇತ್ರ ಇರಬಹುದು ಅಥವಾ ಮೀನು ಸಾಗಾಣಿಕೆ ವ್ಯವಹಾರ ಕ್ಷೇತ್ರ ಇರುವುದು, ಇದೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹಾಗೆ ಆಯುರ್ವೇದ ಔಷಧಿಗಳನ್ನು ತಯಾರು ಮಾಡ್ತಕ್ಕಂಥದ್ದು, ವಿತರಿರ್ತಕ್ಕಂಥದ್ದು, ಯೋಗ ಕೇಂದ್ರ, ಸಂಘ ಸಂಸ್ಥೆಗಳ ವ್ಯವಹಾರ ಅಭ್ಯುದಯ ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಪ್ರಮೋಷನ್ ಇರುವಂಥದ್ದು, ಅಲ್ಲಿ ಎಲ್ಲೋ ಒಂದು ಕಡೆ ಒತ್ತಡಗಳು ಉಂಟಾಗುವಂಥದ್ದು, ತೊಂದರೆಗಳು ಒದಗಿ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ ಇರ್ತಕ್ಕಂಥದ್ದು. ಹಾಗೆ ಹೈನುಗಾರಿಕೆಯಲ್ಲಿಯೂ ಕೂಡ ಲಾಭವನ್ನು ತಂದುಕೊಡುತ್ತೆ. ವೀಕ್ಷಕರೇ, ನಾನೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದ ಸ್ಥಿತಿಗತಿಗಳು. ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿದ್ರೆ ಒಳ್ಳೆಯ ಒಂದು ಯೋಗ, ಧನಲಾಭ, ಕೀರ್ತಿ, ಯಶಸ್ಸು ಸಿಗುವಂಥ ಯೋಗ ನಿಮ್ಮದಿರುತ್ತೆ. ಆದರೂ ಕೂಡ ಅದು ಯಾವ ಸಮಯಕ್ಕೆ ಹೇಗೆ ಮಾಡಬೇಕು ಅಂತಕ್ಕಂಥ ಅರಿವು ನಿಮ್ಮದಾಗಿರಲ್ಲ. ಹೆಚ್ಚೆಚ್ಚು ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂತಿದ್ದರೆ ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯವನ್ನು ಕೊಟ್ಟರೆ ಸೂಕ್ತ. ಅಥವಾ ನಿಮ್ಮ ಭಾವಚಿತ್ರ, ನಿಮ್ಮ ವಯಸ್ಸು, ನಿಮ್ಮ ಹೆಸರನ್ನು ವಾಟ್ಸಪ್ ಮೂಲಕ ಕಳಿಸಿದ್ರು ಕೂಡ ಶುಭವಾದೀತು. ಅದನ್ನು ಪರಿಶೀಲನೆ ಮಾಡಿ ಕೂಡ ನೋಡಿ ತಿಳಿಸ್ಕೊಡ್ತೇವೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.